ಸಿಗಲಿ ಅಂತ 2 kg mutton biryani ಇದೆ. ಇದು ಫಿಶ್ ಫ್ರೈ, ಫಿಶ್ ಫ್ರೈ ಕೂಡ 250 ಗ್ರಾಮ್ಸ್. ಟೋಟಲ್ ನಮಗೆ 3 ಪೀಸ್ ಬಂದಿದೆ. ಇದು 250 ಗ್ರಾಮ್ಸ್ ನಿಮಗೆ ಚಿಕನ್ ಕಬಾಬ್ ಸಿಗುತ್ತೆ. ಚಿಕನ್ ಪೆಪ್ಪರ್ ಡ್ರೈ ಇದು ಬಂದು ಇದು ಕೂಡ 250 ಗ್ರಾಮ್ಸ್ ಇರುತ್ತೆ. 4 ಮೊಟ್ಟೆ ಇದೆ, ಗ್ರೇವಿ ಕೊಟ್ಟಿದ್ದಾರೆ, ಸಲಾಡ್ ಕೊಟ್ಟಿದ್ದಾರೆ, ಬೀಡ ಇದೆ, ಸೋಂಪ, ಟೂತ್ ಪಿಕ್ ಕೂಡ ನೀಟ್ ಜೊತೆಗೆ 4 ಜಾಮೂನ್ ಬರುತ್ತೆ. ಆಮೇಲೆ ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಫಿಶ್ ಫ್ರೈ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಒಂದಷ್ಟು ದಿನಗಳ ಹಿಂದೆ ಮಂಜುನಾಥ್ ಅಂತ ಅಂದ್ಬಿಟ್ಟು ಒಬ್ಬರು ಫೋನ್ ಮಾಡಿದರು, ಮಳವಳ್ಳಿಯವರು. ಸೊ ಅವರ ಒಂದು ಸ್ಟೋರಿಯನ್ನು ಹೇಳ್ಕೊಂಡ್ರು, ನಿಮಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಅವ್ರು ಆ್ಯಕ್ಚುಲಿ ಕಳೆದ 10 ವರ್ಷಗಳಿಂದ ಹೋಟೆಲ್ ಬಿಸ್ನೆಸ್ಸನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಬಿಸ್ನೆಸ್ ಹೇಗೋ ಸಾಕ್ತಾ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಹೋಟೆಲ್ ಬಿಸ್ನೆಸ್ ಏನಿತ್ತು ಅದು ಸಂಪೂರ್ಣವಾಗಿ ಲಾಸ್ ಆಗುತ್ತೆ. ಲಾಸ್ ಆಯಿತು ಅಂತ ಅಂದ್ಬಿಟ್ಟು ಜೀವನವನ್ನು ಅಲ್ಲಿಗೆ ಕೈ ಬಿಡೋದಕ್ಕಾಗಲ್ವಲ್ಲ. ಸೊ ಬೇರೆ ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸದ್ಯಕ್ಕೆ ಅವರು ಇವಾಗ ಮೈಸೂರಿಗೆ ಶಿಫ್ಟ್ ಆಗಿ ಅವರು ಒಂದು ಝೆಪ್ಟೋ ಡೆಲಿವರಿ ಏನು ಕೆಲಸ ಇರುತ್ತೆ ಆ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಆದರೆ ತಾವು ಕಲ್ತಿದ್ದಂತಹ ಕಸುಬು ಅಡುಗೆ ಮಾಡೋದು ಕೂಡ ಒಂದು ಕಲೆ. ಆ ಕಲೆಯನ್ನು ಬಿಡಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಅದನ್ನೇ ಇಟ್ಕೊಂಡು ಒಳ್ಳೆ ದಾರಿಯಲ್ಲಿ, ಅಂದರೆ ತಾವು ಕಲ್ತಿರುವಂತಹ ಒಂದು ಸ್ಕಿಲ್ಲಿಂದ ಒಂದು ಒಳ್ಳೆ ದಾರಿಯಲ್ಲಿ ಏನಾದರೂ ಸಂಪಾದನೆ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡ್ತಾರೆ. ನಿರ್ಧಾರವನ್ನು ಮಾಡಿ ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಈ ರೀತಿಯಾಗಿ ಹೊಸದಾಗಿ ಕೆಟರಿಂಗ್ ಬಿಸ್ನೆಸ್ಸನ್ನು ಶುರು ಮಾಡ್ತಾಯಿದ್ದೀನಿ ಮೇಡಮ್, ನಿಮ್ಮಿಂದ ಏನಾದರೂ ಸಪೋರ್ಟ್ ಸಿಗ್ಬೋದಾ, ಅಂದರೆ ಹೊಸದಾಗಿ ಇವಾಗ ಶುರು ಮಾಡ್ತಾ ಇರೋವಂಥದ್ದು ನಿಮ್ಮಿಂದ ಏನಾದರೂ ಸಪೋರ್ಟ್ ಸಿಗ್ಬೋದಾ ಅಂತ ಅಂದ್ಬಿಟ್ಟು ಅವರು ಕೇಳ್ತಾರೆ. ಅವರು ತಮ್ಮ ಇರೋ ಸ್ಟೋರಿನೆಲ್ಲ ಹೇಳ್ಕೊಂಡು ಈ ರೀತಿ ಒಳ್ಳೆ ದಾರಿಯಲ್ಲಿ ಸಂಪಾದನೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಸಿಗ್ಬೋದಾ ಅಂತ ಕೇಳ್ತಾರೆ. ನಾನು ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಅವರ ಒಂದು ಐಡಿಯಾಸ್ ಎಲ್ಲ ಕೇಳಿದಾಗ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಜೊತೆಗೆ ಅವರಿಗೂ ಕೂಡ ಬಹಳ ಅನುಕೂಲ ಆಗುತ್ತೆ. ಸೊ ನಮ್ಮ ಒಂದು ವಿಡಿಯೋದಿಂದ ಒಬ್ಬರ ಜೀವನಕ್ಕೆ ಒಂದಷ್ಟು ಸಪೋರ್ಟ್ ಸಿಗುತ್ತೆ ಅಂತಂದರೆ ನಾವು ವಿಡಿಯೋ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಇದು ಒಂದು ಸಂಪೂರ್ಣವಾಗಿ ಉಚಿತವಾಗಿ ಒಬ್ಬರಿಗೆ ಬೆಂಬಲ ನೀಡೋ ಸಲುವಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಹಣ ತೊಗೊಂಡು ಮಾಡ್ತಾ ಇರುವಂತಹ ಪೇಯ್ಡ್ ಪ್ರಮೋಷನ್ ಅಲ್ಲ. ಜೊತೆಗೆ ಈ ಒಂದು ಅವರ ಒಂದು ಕೆಲಸದಿಂದ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಹೌದು, ಅವರು ಕ್ಯಾಟರಿಂಗ್ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಹೇಳಿದ್ರಲ್ಲ, ಮಾಡ್ತಾ ಅಂದರೆ ಅಡುಗೆ ಚೆನ್ನಾಗಿ ಮಾಡ್ತೀನಿ ಮೇಡಮ್, ಸೊ ಅದನ್ನೇ ಇಟ್ಕೊಂಡು ಹೊಸದಾಗಿ ಈ ಕೆಟರಿಂಗ್ ಬಿಸ್ನೆಸ್ಸನ್ನು ಶುರು ಮಾಡ್ತೀನಿ ಅಂದರು. ಆ ಒಂದು ಕೆಟರಿಂಗಲ್ಲಿ ಒಂದು ಕಾಂಬೋ ಪ್ಯಾಕ್ ರೀತಿ ಮಾಡಿದ್ದಾರೆ. ಆ ಒಂದು ಕಾಂಬೋ ಪ್ಯಾಕ್ನಲ್ಲಿ ಬಿರಿಯಾನಿ ಬರುತ್ತೆ, ಚಿಕನ್ ಕಬಾಬ್ ಬರುತ್ತೆ, ಚಿಕನ್ ಪೆಪ್ಪರ್ ಡ್ರೈ ಬರುತ್ತೆ, ಫಿಶ್ ಫ್ರೈ ಬರುತ್ತೆ, ಮೊಟ್ಟೆ ಬರುತ್ತೆ, ಜಾಮೂನ್ ಬರುತ್ತೆ, ಬೀಡ ಬರುತ್ತೆ, ಈರುಳ್ಳಿ ರೈತ ಬರುತ್ತೆ, ವೆಜ್ ಸಲಾಡ್ ಬರುತ್ತೆ. ಇದೆಲ್ಲವೂ ಸೇರಿ ನಿಮಗೆ ಕೇವಲ 260 ರೂಪಾಯಿಗೆ ಸಿಗ್ತಾ ಇದೆ. ಜೊತೆಗೆ ಉಚಿತ ಹೋಮ್ ಡೆಲಿವರಿ ಇರುತ್ತೆ. ಯಾವುದೇ ರೀತಿಯಾದಂಥ ಡೆಲಿವರಿಗೆ ಚಾರ್ಜಸ್ ಇರೋದಿಲ್ಲ, ಉಚಿತ ಹೋಮ್ ಡೆಲಿವರಿ ಇರುತ್ತೆ. ಸೊ ಇದರ ಬಗ್ಗೆ ಡೀಟೇಲ್ಸನ್ನು ಕಳಿಸ್ತೀನಿ. ಜೊತೆಗೆ ಅವರು ನನಗೆ, ನಾನು ರುಚಿ ನೋಡದೆ ನಿಮಗೆ ತಿಳಿಸೋದಕ್ಕೆ ಸಾಧ್ಯ ಇಲ್ವಲ್ಲ, ಅದಕ್ಕೆ ಒಂದು ಸತಿ ನೀವು ಟೇಸ್ಟ್ ಮಾಡಿ ಮೇಡಮ್, ಇಷ್ಟ ಆದರೆ ಮಾತ್ರನೇ ಏನಿದೆ ಅದನ್ನು ಜೆನ್ಯೂನಾಗಿ ಹೇಳಿ ಅಂದರು. ಅವ್ರು ತಂದುಕೊಟ್ಟಾಗ ಒಂದೆರಡು ಫಾಲ್ಟ್ಗಳಿತ್ತು, ಅದನ್ನು ಹೇಳಿದೆ. ಅಂದರೆ ಅದನ್ನು ಇಲ್ಲಿ ಹೇಳಲ್ಲ ನಿಮಗೆ ಏನಾಗಿತ್ತು ಅಂತ ಅಂದ್ಬಿಟ್ಟು. ಚಿಕ್ಕ ಚಿಕ್ಕದಷ್ಟೇ, ಅಡುಗೆ ಮಾಡುವಾಗ ಎಲ್ಲವೂ ಕೂಡ ಪರ್ಫೆಕ್ಟಾಗಿ ಬರಲ್ಲ, ಒಂದೆರಡು ಚಿಕ್ಕ ಚಿಕ್ಕದಿತ್ತು. ಬಟ್ ಅದನ್ನು ನೆಕ್ಸ್ಟ್ ಟೈಮಿಂದ ತಿದ್ಕೊಳ್ಳಿ ಸರ್ ಅಂತ ಕೂಡ ಹೇಳಿದ್ದೀನಿ. ಸೊ ಈ ಒಂದು ರೇಟ್ಗೆ ನಿಮಗೆ ಬಹಳ ಅನುಕೂಲ, ನಿಮಗೂ ಅನುಕೂಲ ಆಗುತ್ತೆ, ಜೊತೆಗೆ ಅವರಿಗೂ ಕೂಡ ಅನುಕೂಲ ಆಗುತ್ತೆ. ಅವ್ರು ಕೆಲಸ ಮಾಡ್ತಿರುವಂತಹ ಜೆಪ್ಟೋದಲ್ಲೇ ಮನೆಗೆ ತಲುಪಿಸಿದ್ರು. ಬನ್ನಿ ಇವಾಗ ಅದು ನೋಡ್ಕೊಂಬರೋಣ. ಅದೆಲ್ಲ ನೋಡಾದ ಮೇಲೆ ನಿಮಗೆ ರೇಟೆಲ್ಲ ಏನು ಎತ್ತು ಅಂದ್ಬಿಟ್ಟೆಲ್ಲ ನಿಮಗೆ ವೀಡಿಯೋದಲ್ಲಿ ತಿಳಿಸ್ತೀನಿ. ಜೊತೆಗೆ ಅವ್ರು ತಂದು ಕೊಟ್ಟಾಗ ಟೇಸ್ಟ್ ಎಲ್ಲ ಹೇಗಿತ್ತು ಅಂದ್ಬಿಟ್ಟು ಜೆನ್ಯೂನಾಗಿ ತಿಳಿಸಿದ್ದೀನಿ. ಸೊ ನಿಮಗೆ ಯಾರಿಗಾದ್ರೂ ಈ ರೀತಿಯಾದಂತಹ ಫುಡ್ ಬೇಕು ಅಂದರೆ, ಮನೆ ಫುಡ್ಡು ಯಾವುದೇ ರೀತಿಯಾದಂಥ ಕಲರ್ ಹಾಕಲ್ಲ ಮೇಡಮ್, ಕೆಮಿಕಲ್ ಹಾಕಲ್ಲ ಮೇಡಮ್. ಸೊ ಬೇಕಿದ್ದವರಿಗೆ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಕೊಡಿ ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ವೀಡಿಯೋ ಕೊನೆಯಲ್ಲಿ ಕೊಡ್ತೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮ ಒಂದು ಮನೆಗೆ ತರಿಸ್ಕೊಂಡು ಮನೆ ಊಟ ಆಗಿರುತ್ತೆ, ನೀವು ಊಟ ಮಾಡ್ಬೋದಾಗಿದೆ. ಕಡಿಮೆ ಬೆಲೆ ಇದೆ, ಐಟಮ್ಗಳು ಜಾಸ್ತಿ ಇದೆ. ಸೊ ಅವರಿಗೂ ಕೂಡ ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ, ನಿಮಗೂ ಕೂಡ ವರ್ತ್ ಆಗುತ್ತೆ. ಬನ್ನಿ ಇವಾಗ ಊಟ ಎಲ್ಲ ಹೇಗಿತ್ತು ಏನು ನೋಡ್ಕೊಂಬರೋಣ. ಇದೇ ರೀತಿಯಾಗಿ ಜೆಪ್ಟೋದಲ್ಲಿ ನಿಮ್ಮ ಒಂದು ಮನೆಗೆ ನೀವು ಆರ್ಡರ್ ಮಾಡಿದಂತಹ ಊಟವನ್ನು ತಲುಪಿಸ್ತಾರೆ. ಇವರು ಕೂಡ ಜೆಪ್ಟೋದಲ್ಲೇ ಕೆಲಸ ಮಾಡುವಂಥದ್ದು. ಸೊ ನಮ್ಮ ಮನೆಗೂ ಕೂಡ ಅದೇ ರೀತಿಯಾಗಿ ಜೆಪ್ಟೋದಲ್ಲೇ ಊಟ ಬಂದಿದೆ. ಸೊ ಬನ್ನಿ ಇವಾಗ ಅದನ್ನೆಲ್ಲ ಓಪನ್ ಮಾಡಿ ನೋಡೋಣ. ಮುಂಚೆ ಇಲ್ಲಿ ಏನು ಎಡಗಡೆ ನೋಡ್ತಾ ಇದ್ದೀರೋ ಆ ರೀತಿಯಾದಂತಹ ಸ್ಟೀಲ್ ಕ್ಯಾರಿಯರಲ್ಲಿ ಕಳಿಸ್ಕೊಡ್ತೀವಿ ಮೇಡಮ್. ಆ ಸ್ಟೀಲ್ ಏನು ಕ್ಯಾರಿಯರ್ ಇರುತ್ತೆ ಅದನ್ನು ಉಚಿತವಾಗಿ ಜನರಿಗೆ ಕೊಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಅವ್ರು ಕೊಡ್ತಾ ಇರುವಂತಹ ಅಮೌಂಟಿಗೆ ಅದು ಲಾಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಕೊನೆಗೆ ಅದನ್ನು ಕೈ ಬಿಟ್ಟಿದ್ದಾರೆ. ಈ ರೀತಿಯಾದಂತಹ ಕಂಟೈನರ್ಗಳಲ್ಲಿ ನಿಮಗೆ ಊಟವನ್ನು ತಲುಪಿಸ್ತಾರೆ. ಪ್ರತಿಯೊಂದನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಪ್ಯಾಕನ್ನು ಮಾಡಿರ್ತಾರೆ. ಹೈಜೀನ್ ಆಗಿತ್ತು ಮಾತ್ರ, ನೀಟಾಗಿ ಬಹಳ ಹೈಜೀನ ಮೇಂಟೈನನ್ನು ಮಾಡಿದ್ದಾರೆ. ಸೊ ಎಲ್ಲ ಐಟಮನ್ನು ಕೂಡ ಇಲ್ಲಿ ನಮಗೆ ಜಸ್ಟ್ ಈ ಥರ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲ ಜೋಡಿಸಿದ್ದಾರೆ ಅಷ್ಟೇ. ನೀಟಾಗಿ ನಿಮಗೆ ಒಳಗಡೆ ಒಂದು ಪ್ಯಾಕೇಜ್ ಇರುತ್ತೆ, ಪ್ಯಾಕೇಜಲ್ಲಿ ಎಲ್ಲವನ್ನು ಕೂಡ ತಲುಪಿಸ್ತಾರೆ. ಈಗೇನು ನೋಡ್ತಾ ಇದ್ದೀರೋ ಇದೆಲ್ಲವೂ ಸಹ ಒಂದು ಸೆಟ್ಟಲ್ಲಿ ಏನು ನಾವು ಆರ್ಡರ್ ಮಾಡ್ತೀವಿ ಎಲ್ಲವನ್ನು ಕೂಡ ಈ ರೀತಿಯಾಗಿ ಇಷ್ಟೆಲ್ಲ ಐಟಮ್ ಕೂಡ ಬರುತ್ತೆ. ಇದನ್ನೆಲ್ಲ ಇವಾಗ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡಿ ಆಲ್ರೆಡಿ ಮಾಡಿದ್ದೀನಿ, ಜಸ್ಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಟೇಸ್ಟ್ ಮಾಡಿದ್ದೀನಿ, ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಇವಾಗ ಬನ್ನಿ ಅದನ್ನು ನೋಡ್ಕೊಂಬರೋಣ. ಸೊ ಮಂಜುನಾಥ್ ಅವರು ಹೋಮ್ ಡೆಲಿವರಿ ತಂದು ಕೊಟ್ಟಿದ್ದಾರೆ. ನೀಟಾಗಿ ತುಂಬ ಹೈಜೀನಾಗಿ ಎಲ್ಲವನ್ನು ಪ್ಯಾಕ್ ಮಾಡಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ 2 kg mutton biryani ಇಲ್ಲಿದೆ ನೋಡಿ, ಹತ್ರ ತಗೊಂಬ. 2 kg mutton biryani ಇದೆ. ಅಮ್ಮ ಒಂದು ತಟ್ಟೆ ಕೊಡಿ ಅಮ್ಮ. ಇದು ಪೀಸಸ್ ಎಲ್ಲ ಹೇಗೆ ಹಾಕಿದ್ದಾರೆ ಏನೋ ನೋಡೋಣ, ಯಾಕಂದರೆ ಸಫಿಷಿಯೆಂಟಾಗಿರುತ್ತಾ ಏನು ಅಂತ ಅಂದ್ಬಿಟ್ಟು. ಇವರು ಒಂದು ಏನು ಪ್ಯಾಕೇಜ್ ಮಾಡಿದ್ದಾರೆ, ಇದು 4 ಜನಕ್ಕೆ ಆರಾಮಾಗಿ ಊಟ ಮಾಡ್ಬೋದು ಮೇಡಮ್ ಅಂತಂದಿದ್ದಾರೆ ಎಲ್ಲವೂ ಕೂಡ. ಬಟ್ 4 ಜನಕ್ಕೆ ಆರಾಮಾಗಿ ಮಾಡ್ಬೋದು, ಯಾಕಂದರೆ ಐಟಮ್ಸ್ ಜಾಸ್ತಿ ಇದೆಯಲ್ವ, ಸೊ ಸಫಿಷಿಯೆಂಟಾಗಿ ಮಾಡ್ಬೋದು. ಇದು ನೋಡೋಣ. ಇದು ಅಂದರೆ ಅವ್ರು ಹೇಳಿದ್ದಾರೆ ನಮಗೆ ಇಲ್ಲಿ ಹೇಗೆ ಕೊಟ್ಟಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಅದೇ ರೀತಿ ಹೋಗುತ್ತೆ ಮೇಡಮ್ ಅಂತ ಅಂದ್ಬಿಟ್ಟು.
ನೋಡ್ಕೊಳಕ್ ಇಲ್ವೇನೋ ಬಿರಿಯಾನಿ.
ಅಂದರೆ 2 kg quantity mutton biryani ಬಂದು 2 kg quantity.
ಅವ್ರು ಇದ್ರಲ್ಲಿ ಫುಲ್ ರೈಸ್ ಹಾಕಿದ್ದಾರೆ, ಒಂದರಲ್ಲೇನೋ ಪೀಸಸ್ ಏನೋ ಆ್ಯಡ್ ಮಾಡಿದ್ದಾರೆ ಅನಿಸುತ್ತೆ. ಫುಲ್ ಸಫಿಷಿಯೆಂಟಾಗಿ ಆರಾಮಾಗಿ ಊಟ ಮಾಡ್ಬೋದು 4 ಜನ, ಏನು ತೊಂದರೆ ಇಲ್ಲ. ಅಮ್ಮ ಇನ್ನೊಂದು ತಟ್ಟೆ ಕೊಡ್ತೀರಾ ಅಮ್ಮ ಒಂಚೂರು?
ಒಂದ್ರಲ್ಲಿ ಪೀಸ್ ಇದೆ, ಒಂದ್ರಲ್ಲಿ ಪಲಾವ್ ಥರ ಇದೆ, ಅದು ಅಷ್ಟು ಹಂಗೆ ಇದೆ.
ಪೀಸಸ್ ಎಲ್ಲ ಇದರಲ್ಲಿ ಹಾಕಿದ್ದಾರೆ, ತೋರಿಸ್ತೀನಿ ಒಂದು ನಿಮಿಷ. ರೈಸ್ ಒಂದು ಸ್ವಲ್ಪ ಸಫಿಷಿಯೆಂಟಾಗಿ ಎಲ್ಲರಿಗೂ ಸಿಗಲಿ ಅಂತ ಅಂದ್ಬಿಟ್ಟೇನು. ಏನಿಲ್ಲ, ಆರಾಮಾಗಿ ಇದೆ, ಇದು ಸಫಿಷಿಯೆಂಟ್ ಆಗುತ್ತೆ. ಇದನ್ನು ಬೇರೆದು ನೋಡೋಣ ಬನ್ನಿ. ಇದೇ ರೀತಿಯಾಗಿ ಇನ್ನೊಂದು ಬಾಕ್ಸ್ ಇದೆ. ಟೋಟಲ್ 2 kg ನಿಮಗೆ ಇದು ಮಟನ್ ಬಿರಿಯಾನಿ ಸಿಗ್ತಾ ಹೋಗುತ್ತೆ. ಇನ್ನು ಇದನ್ನು ಬಿಟ್ಟರೆ ಚಿಕನ್ ಕಬಾಬ್ ಬಂದು 250 ಗ್ರಾಮ್ಸ್ ಹೇಳಿದ್ದಾರೆ. 250 ಗ್ರಾಮ್ಸ್ ನಿಮಗೆ ಚಿಕನ್ ಕಬಾಬ್ ಸಿಗುತ್ತೆ. ಇನ್ನು ಚಿಕನ್ ಪೆಪ್ಪರ್ ಡ್ರೈ ಇದು ಕೂಡ 250 ಗ್ರಾಮ್ಸ್ ಇರುತ್ತೆ. 4 ಜನಕ್ಕೆ ಆರಾಮ್ಸೆ ಊಟ ಮಾಡ್ಬೋದು. ಇನ್ನು ಇದನ್ನು ಬಿಟ್ಟರೆ ಇದು ಫಿಶ್ ಫ್ರೈ ಕೂಡ 250 ಗ್ರಾಮ್ಸು. ಟೋಟಲ್ ನಮಗೆ 3 ಪೀಸ್ ಬಂದಿದೆ. ಇದು 3 ಪೀಸ್ ಬಂದಿದೆ ಅಂದರೆ ಗ್ರಾಮ್ಸ್ ಲೆಕ್ಕ ಅಲ್ವಾ, 250 ಗ್ರಾಮ್ಸ್ ಬಂದಿದೆ. ಇದರ ಜೊತೆಗೆ ನಾಲ್ಕು ಮೊಟ್ಟೆ ಇದೆ. ಇನ್ನು ಅದಾದ ನಂತರ ಇದಕ್ಕೆ ಗ್ರೇವಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸಲಾಡ್ ಕೊಟ್ಟಿದ್ದಾರೆ. ಜೊತೆಗೆ ಬೀಡ ಇದೆ. ಜೊತೆಗೆ ಇದು ಫಿಶ್, ಇದಕ್ಕೆಲ್ಲ ಒಂದು ಚಟ್ನಿಯನ್ನು ಕೂಡ, ಗ್ರೀನ್ ಚಟ್ನಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸೋಂಪ, ಟೂತ್ ಪಿಕ್ಕು ಕೂಡ ನೀಟಾಗಿ ಬಹಳ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ 4 ಜಾಮೂನ್ ಬರುತ್ತೆ, 4 ಜಾಮೂನ್ ಕೂಡ ಇದೆ. ಇದ್ರ ಜೊತೆಗೆ ಒಂದು ಈರುಳ್ಳಿ ರೈತ. ಪ್ಯಾಕೇಜ್ ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಕಂಪ್ಲೀಟಾಗಿ ಇದೊಂದು ಹೋಮ್ ಫುಡ್ ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಟೇಸ್ಟಿಂಗ್ ಪೌಡರ್ ಆಗಲಿ ಅಥವಾ ಬೇರೆ ಕೆಮಿಕಲ್ಸ್ ಏನೂ ಕೂಡ ಬಳಸಿಲ್ಲ ಮೇಡಮ್. ಕಲರ್ಸು ಯಾವುದೇ ರೀತಿಯಾಗಿ ಬಳಸಿಲ್ಲ, ಎಲ್ಲವೂ ಕೂಡ ಹೋಮ್ ಫುಡ್ ಅಂತ ಹೇಳಿದ್ದಾರೆ. ಸೊ ಇವಾಗ ಇದನ್ನು ಟೇಸ್ಟ್ ನೋಡೋಣ, ಜಸ್ಟ್ ಒಂದೊಂದು ತುತ್ತು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು ಹೇಳೋಣ. ಯಾಕಂದರೆ ಅವ್ರು ಮಾಡ್ತಾ ಇರೋಂತಹ ಬಿಸ್ನೆಸ್ ಸುಮ್ಮನೆ ನಾವೇನೋ ನೆಗೆಟಿವ್ ಹೇಳೋದು ಅಥವಾ ಇನ್ನೇನೋ ಪಾಸಿಟಿವ್ ಆಗಿ ಹೇಳೋದು ಬೇಡ. ಯಾಕಂದರೆ ತಗೊಳ್ಳೋಂಥವ್ರಿಗೂ ಕೂಡ ಲಾಸ್ ಆಗಬಾರ್ದು, ಹಾಗೆ ಈಗ ಬಿಸ್ನೆಸ್ ಮಾಡ್ತಾ ಇರೋವಂಥವ್ರಿಗೂ ಕೂಡ ಇದು ಮಾಡಬಾರ್ದು. ಏನೊಂದು ಒಳ್ಳೆ ಹೆಜ್ಜೆ ಇಡ್ತಾ ಇದ್ದಾರೆ, ಹೊಸ್ದಾಗೇನೋ ಅವರೊಂದು ಬದುಕನ್ನು ಹೊಸ್ದಾಗಿ ಶುರು ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ನೋಡೋಣ ಬನ್ನಿ, ಟೇಸ್ಟ್ ನೋಡೋಣ. ಫಸ್ಟ್ ಮಟನ್ ಪಲಾವ್ ಟೇಸ್ಟ್ ಮಾಡಿ ನೋಡ್ತೀನಿ.
ಓದ್ಬೇಕಾದ್ರೆ
ಸೇಮ್ ಮನೇಲಿ ಹೇಗೆ ಮಾಡ್ತೀವಿ ಅದೇ ರೀತಿ ಸ್ವಲ್ಪ ರೆಸ್ಟೋರೆಂಟ್ ಶೈಲಿ ಬರುತ್ತಷ್ಟೇ, ಆದರೆ ಸೇಮ್ ಮನೇಲಿ ನಮ್ಮ ತಾಯಿ ಹೇಗೆ ಮಾಡ್ತಾರೆ ಅದೇ ರೀತಿ ಒಂದು ಫೀಲ್ ಕೊಡ್ತಾ ಇದೆ.
ಗ್ರೇವಿ ಎಲ್ಲ ತಗೋತೀನಿ.
ಇದನ್ನು ಬಿಟ್ಟರೆ ಚಿಕನ್ ಕಬಾಬ್ ನೀಟಾಗೆಲ್ಲ ಫುಲ್ ನೀಟಾಗಿ ಚೆನ್ನಾಗಿ ಬೆಂದಿದೆ,
ಚೆನ್ನಾಗೈತೆ, ನಾನು ತಿಂತೀನಿ. ಫಿಶ್ ಗಿಶ್ ಎಲ್ಲ ಒಂದು ಸ್ವಲ್ಪ ನೋಡು.
ಚೆನ್ನಾಗಿ ಬೆಂದಿದೆ. ಇನ್ನೊಂದು ಚಿಕನ್ ಪೆಪ್ಪರ್ ಅದನ್ನು ಕೂಡ ಟೇಸ್ಟ್ ಮಾಡೋಣ. ಸ್ವಲ್ಪ ಗ್ರೇವಿ ಥರನೂ ಇದೆ. ಇದನ್ನು ಆ್ಯಕ್ಚುಲಿ ನಾವು ಪಲಾವು ತಿನ್ಕೋಬೋದು, ಇಲ್ಲ ವೈಟ್ ರೈಸ್ಗೂ ಕೂಡ ತಿನ್ಕೋಬೋದು. ಈ ರೆಸ್ಟೋರೆಂಟ್ಗಳಲ್ಲೆಲ್ಲ ತಿಂತೀವಲ್ಲ ಸೇಮ್ ಆ ಸ್ಟೈಲ್ ನಮಗೆ ಇದು ಕೊಡ್ತಾ ಇದೆ. ಇನ್ನು ಅದನ್ನೇ ಬಿಟ್ಟರೆ ನಾರ್ಮಲ್ ಮೊಟ್ಟೆ ಎಲ್ಲ ಅದೇನು ಟೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಮೊಟ್ಟೆ ಮೊಟ್ಟೆ ಥರನೇ ಇರುತ್ತೆ. ಇನ್ನು ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ, ಇದ್ರ ಜೊತೆಗೆ ಫಿಶ್ ಫ್ರೈ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ. ಫಿಶ್ ಆ್ಯಕ್ಚುಲಿ ಕೆಲವೊಂದು ಕಡೆ ಎಲ್ಲ ತಿಂದಾಗ ಅದು ಫ್ರೀಝರಲ್ಲಿ ಇಟ್ಟಿರೋದು ಗೊತ್ತಾಗ್ಬಿಡುತ್ತೆ, ಅದು ಸ್ವಲ್ಪ ಹಳೆ ಫಿಶ್ ಅಂತ ಅಂದ್ಬಿಟ್ಟು. ಬಟ್ ಫಿಶ್ ಫ್ರೆಶ್ ಆಗಿದೆ. ಫಿಶ್ ಫ್ರೈ ಏನಿಲ್ಲ, ನಾರ್ಮಲ್ ಮನೇಲಿ ಮಾಡಿದ ಥರನೇ ಇದೆ, ಬಟ್ ಫಿಶ್ಶು ಫ್ರೆಶ್ ಆಗಿದೆ, ಅದನ್ನು ಮಾತ್ರ ಹೇಳ್ಬೋದು. ಇದಿಷ್ಟು. ಇನ್ನು ಗ್ರೇವಿ ಕೊಟ್ಟಿದ್ದಾರೆ.
ನೀನು ನೋಡು ಹಂಗೆ.
ಗ್ರೇವಿ ಇದ್ರ ಜೊತೆ ತಿನ್ನಬೇಕಾಗತ್ತೆ. ಒಂದು ಸೆಕೆಂಡ್.
ಸೋಟಲ್ಲಿ ಬಿಟ್ಕೊ ಸ್ವಲ್ಪ.
ಅವ್ರ ಪಾಪ ಹೇಳಿದ್ರು, ಮೇಡಮ್ ಏನು ಎಕ್ಸ್ಟ್ರಾ ಹೇಳೋದು ಬೇಡ, ತಿಂದ್ಬಿಟ್ಟು ನಿಮ್ಗೇನು ಅನಿಸುತ್ತೆ ಒರ್ಜಿನಲಾಗಿ ಏನಿದೆ ಅದನ್ನೇ ಹೇಳಿ ಮೇಡಮ್ ದಯವಿಟ್ಟು ಅಂತ ಕೇಳಿದ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಏನಿದೆ ಅದನ್ನು. ಇದ್ರ ಜೊತೆನೂ ಕೂಡ ಬಹಳ ಚೆನ್ನಾಗಿದೆ. ಸೊ ಇದಿಷ್ಟು ಒಂದು ಪ್ಯಾಕೇಜಲ್ಲಿ ಸಿಗುವಂಥದ್ದು, ನೋಡ್ಕೊಂಬಿಡಿ. ಇದಿಷ್ಟು ಒಂದು ಪ್ಯಾಕೇಜಲ್ಲಿ ಸಿಗುವಂಥದ್ದು. ಜೊತೆಗೆ ಜಾಮೂನ್ ಇದೆ, ಬೀಡ ಕೂಡ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ಸೋಂಪ ಕೂಡ ಕೊಟ್ಟಿದ್ದಾರೆ.
ಅಲ್ಲಿ ಕಳ್ಸು.
ಈ ರೀತಿಯಾದಂತಹ ಕಂಟೈನರ್, ಪಾಪ ಅವ್ರು ಖಾಲಿ ಕಂಟೈನರ್ ಕೂಡ ತಂದು ತೋರಿಸಿದ್ರು, ಮೇಡಮ್ ಈ ರೀತಿಯಾಗಿ ಹೊಸ ಕಂಟೈನರ್ಗಳಲ್ಲಿ ನೀಟಾಗಿ ತೊಳೆದು, ಯಾಕಂದರೆ ಪ್ಲಾಸ್ಟಿಕ್ ಆಗಿರೋದ್ರಿಂದ ಹಂಗೆ ಹಾಕೊಡಲ್ಲ ಮೇಡಮ್, ಫಸ್ಟೆಲ್ಲ ವಾಶ್ ಮಾಡಿ ನೀಟಾಗಿ, ಫುಡ್ ಐಟಮ್ ಅಲ್ವಾ, ನಮ್ಮಿಂದ ಯಾರಿಗೂ ಹೆಚ್ಚು ಕಡಿಮೆ ಆಗಬಾರ್ದು ಅಂತ ನೀಟಾಗಿ ವಾಶ್ ಮಾಡಿ ಹಾಕಿ ಕೊಡ್ತಾರಂತೆ. ಸೊ ಇದಿಷ್ಟು ಫುಡ್ಡು ಹೇಗಿದೆ ಏನು ಅಂತ ತಿಳಿಸಿದ್ದೀನಿ.
ಇನ್ನು ರೇಟ್ ವಿಚಾರಕ್ಕೆ ಬಂದರೆ ಒಂದು ಪ್ಯಾಕೇಜ್ನಲ್ಲಿ ಬಂದು ಒಂದು ಪ್ಯಾಕೇಜನ್ನು ತರಿಸ್ಕೋಬೇಕಾಗತ್ತೆ. ಒಂದು ಏನು ಕಾಂಬೋ ಥರ ಮಾಡಿದರೆ ಒಂದು ಪ್ಯಾಕೇಜಲ್ಲಿ ಮಟನ್ ಬಿರಿಯಾನಿ 2 kg ಬರುತ್ತೆ, ಚಿಕನ್ ಕಬಾಬ್ 1/4 kg ಬರುತ್ತೆ, ಚಿಕನ್ ಪೆಪ್ಪರ್ ಡ್ರೈ 1/4 kg ಬರುತ್ತೆ, ಫಿಶ್ ಫ್ರೈ 1/4 kg ಬರುತ್ತೆ, ಮೊಟ್ಟೆ 4 ಬರುತ್ತೆ, ಜಾಮೂನು 4 ಬರುತ್ತೆ, ಬೀಡ 4 ಬರುತ್ತೆ, ಈರುಳ್ಳಿ ರಾಯ್ತ ಬರುತ್ತೆ, ಜೊತೆಗೆ ವೆಜ್ ಸಲಾಡ್ ಬರುತ್ತೆ. ಇದೆಲ್ಲದರ ಜೊತೆಗೆ ಕರಿಯರ್ ಫ್ರೀಯಾಗಿತ್ತು, ಆದರೆ ಅವರು ಲಾಸ್ ಆಗುತ್ತೆ ಅಂತ ಅದನ್ನು ಕೊಡ್ತಾಯಿಲ್ಲ. ಸೊ ಎಲ್ಲ ಪ್ಲಾಸ್ಟಿಕ್ ಕಂಟೈನರ್ಗಳಲ್ಲಿ, ಈ ರೀತಿಯಾದಂಥ ಕಂಟೈನರ್ಗಳಲ್ಲಿ ನಿಮಗೆ ತಲುಪಿಸ್ತಾರೆ. ಇದರ ರೇಟ್ ಬಂದು 1600 ರೂಪಾಯಿ ಆಗುತ್ತೆ. ಇದನ್ನು ಅವ್ರು ಹೇಳಿದ ಪ್ರಕಾರ 4 ಜನ ಸಫಿಷಿಯೆಂಟಾಗಿ ಊಟ ಮಾಡಬಹುದು ಅಂತ. ಆದರೆ ನಾವು ಪ್ರಾಕ್ಟಿಕಲಾಗಿ ಚೆಕ್ ಮಾಡಿದಾಗ ಈ ಒಂದು ಊಟವನ್ನು ಟೋಟಲ್ಲು 5 ಜನ ಪ್ಲಸ್ ನನ್ನ ಮಗನೂ ಕೂಡ ಊಟ ಮಾಡ್ದ. ಬಟ್ ನನ್ನ ಮಗಂದು ಚಿಕ್ಕವನಾಗಿರೋದ್ರಿಂದ ಅದನ್ನು ಕೌಂಟ್ ಮಾಡ್ಕೊಳ್ಳೋದು ಬೇಡ, ಜಸ್ಟ್ 5 ಜನ ಅಂತ ಕೌಂಟ್ ಮಾಡಿಕೊಂಡ್ರು ಅದು ಎಕ್ಸ್ಟ್ರಾ ಇರಲಿ ಮಗಂದು, ಆದರೂ ಪರವಾಗಿಲ್ಲ. 5 ಜನ ದೊಡ್ಡವರು ಊಟ ಮಾಡಿದ್ವಿ, ಸಫಿಷಿಯೆಂಟಾಗಿ ಹೊಟ್ಟೆ ತುಂಬ ಊಟ ಆಗಿದೆ. ಆದರೆ ಮೊಟ್ಟೆ ಎಲ್ಲ 4-4 ಬರುತ್ತೆ ಅಷ್ಟೇ. ಸಫಿಷಿಯೆಂಟಾಗಿ 5 ಜನರು ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಿಮಗೆ ಇದು ಎಕ್ಸ್ಟ್ರಾನು ಕೂಡ ಸ್ವಲ್ಪ ಮಿಗುತ್ತೆ. ಸೊ 5 ಜನಕ್ಕೆ ನಾನು ಕೌಂಟ್ ತಗೊಂಡೆ, 1600 ರೂಪಾಯಿ ಆಗುತ್ತೆ ಇದು ಒಂದು ಕಾಂಬೋ ಪ್ರೈಸ್ ಬಂದು. 1000 ಅಂದರೆ ಮಟನ್ ಬಿರಿಯಾನಿ ಕಾಂಬೋ ಪ್ರೈಸ್ ಇದು 1600 ರೂಪಾಯಿ ತೊಗೊಂಡ್ರೆ 5 ಜನ ಆರಾಮಾಗಿ ಊಟ ಮಾಡ್ಬೋದು. ಒಬ್ಬರಿಗೆ ಬಂದು 320 ರೂಪಾಯಿ ಬೀಳುತ್ತೆ. ಇಲ್ಲ ನಾವು ಮಟನ್ ಬೇಡ ಚಿಕನ್ ಅಂದರೆ ಇನ್ನೂ 300 ರೂಪಾಯಿ ಕಡಿಮೆ ಆಗುತ್ತೆ. ನಿಮಗೆ 1300 ರೂಪಾಯಿಗೆ ಈ ಒಂದು ಪ್ಯಾಕೇಜ್ ಸಿಗುತ್ತೆ. ಚಿಕನ್ ಬಿರಿಯಾನಿ 2 kg, chicken kebab 1/4 kg, chicken pepper dry 1/4 kg, fish fry 1/4 kg, ಮೊಟ್ಟೆ 4, ಜಾಮೂನ್ 4, ಬೀಡ 4, ಈರುಳ್ಳಿ ರೈತ, ವೆಜ್ ಸಲಾಡ್ ಇಷ್ಟೆಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಅಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಇರುವಂತಹ ಕ್ಯಾರಿಯರ್ ಬಿಟ್ಟು ಮಿಕ್ಕಂಥದ್ದು ಎಲ್ಲ ಐಟಮ್ಗಳು ನಿಮಗೆ ಸಿಗುತ್ತೆ. ಇದಿಷ್ಟನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ 5 ಜನ ಪ್ಲಸ್ ಇನ್ನೊಂದು ಮಗು ಕೂಡ ಊಟ, ಅಂದರೆ 8 ವರ್ಷದ ಮಗ ಕೂಡ ಊಟ ಮಾಡಿದ್ದಾನೆ. ಆದರೂ ಅದನ್ನು ಬಿಟ್ಟರೆ ನಿಮಗೆ ಒಬ್ಬರಿಗೆ 260 ರೂಪಾಯಿ. ಅದೆಲ್ಲ ಎಕ್ಸ್ಟ್ರಾ ಮಗಂದು ಎಕ್ಸ್ಟ್ರಾ ತೊಗೊಂಡ್ರು 5 ಜನ ಸಫಿಷಿಯೆಂಟಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಒಬ್ಬರಿಗೆ ನಿಮಗೆ 260 ರೂಪಾಯಿ ಊಟ, ಒಂದು ಊಟಕ್ಕೆ, ಅಂದರೆ ಇಷ್ಟೆಲ್ಲ ಐಟಮ್ ಸೇರಿಸಿ ಒಬ್ಬರಿಗೆ 260 ರೂಪಾಯಿ ನಿಮಗೆ ಬೀಳುತ್ತೆ. ಸೊ ಯಾರಿಗಾದರೂ ಹೋಮ್ ಫುಡ್ ತಿನ್ನಬೇಕು ಅಂತ ಅನಿಸಿದ್ರೆ, ಹೊರಗಡೆ ಸೈಡ್ ಊಟ ಮಾಡುವಂಥವ್ರು ಅಥವಾ ಒಂದು ಸತಿ ಟ್ರೈ ಮಾಡಬೇಕು ಅಂತ ಅನ್ಸೋರು, ಅಥವಾ ಮನೇಲಿ ಅಡುಗೆ ಮಾಡೋಕ್ಕಾಗದೇ ಇರುವಂತಹ ಸಮಯದಲ್ಲಿ ಯಾರಾದರೂ ತರಿಸ್ಕೋಬೋದಲ್ಲ ಅಂತಂದರೆ ಕಡಿಮೆ ರೇಟಿಗಿದೆ ನೋಡಿ ತರಿಸ್ಕೊಬೋದು. ಎಲ್ಲವೂ ಕೂಡ ಮನೆ ಊಟ, ಯಾವುದೇ ರೀತಿಯಾದಂಥ ಕಲರು ಏನು ಕೆಮಿಕಲ್ಸ್ ಹಾಕೋದಿಲ್ಲ ಅಂತ ತಿಳಿಸಿದ್ದಾರೆ. ಜೊತೆಗೆ ಇವರು ಶುಭ ಸಮಾರಂಭಗಳಿಗೂ ಕೂಡ ವೆಜ್ ಮತ್ತು ನಾನ್ ವೆಜ್ ಅಡುಗೆಯನ್ನು ಮಾಡಿಕೊಡ್ತಾರಂತೆ, ಭಟ್ರಲ್ವ, ಆ ಕಾರಣಕ್ಕೋಸ್ಕರ ಎಲ್ಲ ತಾಲೂಕುಗಳು, ಎಲ್ಲ ತಾಲೂಕಿನ ಹಳ್ಳಿಗಳಿಗೂ ಕೂಡ ಲಭ್ಯ ಇರುತ್ತೆ. ಇನ್ನು ಇದು ಬಂದು ಹೋಮ್ ಡೆಲಿವರಿ ಏನು ಕೊಡ್ತಾ ಇದ್ದಾರೆ ಈ ಒಂದು ಕಾಂಬೋ, ಇದು ಬಂದು ಮಂಡ್ಯ, ಮೈಸೂರು, ರಾಮನಗರ, ಚಾಮರಾಜನಗರ ಇದಿಷ್ಟಕ್ಕೆ ನಿಮಗೆ ಹೋಮ್ ಡೆಲಿವರಿಯನ್ನು ಕೊಡ್ತಾ ಇದ್ದಾರೆ. ಬೇರೆ ಬೆಂಗಳೂರೆಲ್ಲ ಇಲ್ಲ. ಮಂಡ್ಯ, ಮೈಸೂರು, ರಾಮನಗರ, ಚಾಮರಾಜನಗರ ಇದಿಷ್ಟಕ್ಕೆ ನಿಮಗೆ ಹೋಮ್ ಡೆಲಿವರಿ ಸಿಗ್ತಿದೆ. ಬಟ್ ಏನಾದರೂ ಶುಭ ಸಮಾರಂಭಗಳಿಗೆ ಅಡುಗೆ ಮಾಡಬೇಕಂದ್ರೆ ಅದನ್ನು ಎಲ್ಲಿಗೆ ಬೇಕಾದರೂ ಬಂದು ನೀವು ಬಂದು ಅವರು ಮಾಡಿಕೊಡ್ತಾರೆ. ಸೊ ಬೇಕಿದ್ದವರು ಇವರಿಗೆ ತಿಳಿಸ್ಬೋದು. ಏನಿಗೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ ಅದೇ ಅವರ ನಂಬರ್ ಆಗಿರುತ್ತೆ. ಎರಡು ನಂಬರಲ್ಲಿ ಯಾವುದಕ್ಕಾದರೂ ಸಂಪರ್ಕ ಮಾಡಿ. ಸೊ ನಿಮ್ಮ ಕೈಲಾದಂಥ ಸಪೋರ್ಟು ಆಗುತ್ತೆ, ನಿಮಗೂ ಕೂಡ ಬಹಳ ವರ್ತಿದೆ. ಊಟ ಬಹಳ ಚೆನ್ನಾಗಿತ್ತು. ಇದಿಷ್ಟನ್ನು ನಾನು ಹೇಳಬಲ್ಲೆ. ಮಂಜುನಾಥ್ ಅವ್ರಿಗೆ ಒಳ್ಳೆಯದಾಗಲಿ. ಹೊಸ ಒಂದು ಜೀವನದ ಆರಂಭವನ್ನು ಮಾಡ್ತಾ ಇದ್ದಾರೆ ಅವರು. ಮತ್ತೆ ದೊಡ್ಡ ಮಟ್ಟಕ್ಕೆ ಎಲ್ಲ ಬೆಳೀಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಮನಸಾರೆ ಹಾರೈಸ್ತೀನಿ. ಒಳ್ಳೆಯದಾಗಲಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಬಹುದಾಗಿದೆ.